ಮಾಘ ಪುರಾಣದ ಹದಿನೇಳನೆಯ ಅಧ್ಯಾಯ. ಜಹ್ನು ಮುನಿಯು ಗೃತ್ಸಮದನನ್ನು ಕುರಿತು, ಸ್ವಾಮಿ, ಕರ್ಮದಿಂದ ವಿಮೋಚನೆಯನ್ನು ಕೊಡುವ, ಸುಜ್ಞಾನವನ್ನು ಉಂಟುಮಾಡುವ ಮತ್ತು ಮೋಕ್ಷ ಮಾರ್ಗವನ್ನು ಪ್ರಸಾದಿಸುವ ಮಾಘಮಾಸ ಧರ್ಮವನ್ನು ವಿಧಿಯುಕ್ತವಾಗಿ ನನಗೆ ಹೇಳಬೇಕೆಂದು ಬೇಡಿಕೊಂಡನು. ಆಗ ಗೃತ್ಸಮದ ಮುನಿಯು ಜಹ್ನು ಮುನಿಯನ್ನು ಕುರಿತು, ಎಲೈ ಮುನಿಯೇ, ನಿನ್ನ ಬುದ್ಧಿಯು ಬಹಳ ಉತ್ತಮವಾದುದು. ಶ್ರೀಹರಿಯ ಗುಣಗಳನ್ನು ಕೇಳಬೇಕೆಂದು ಇಚ್ಛಿಸುವುದರಿಂದ ನೀನು ಯೋಗಿಗಳಲ್ಲಿ ಉತ್ತಮನಾಗಿರುವೆ. ಮಾಘಾದಿ ಅನೇಕ ವ್ರತಗಳನ್ನು ಹಿಂದಿನ ಜನ್ಮಗಳಲ್ಲಿ ಮಾಡಿರುವುದರಿಂದಲೇ ಶ್ರೀಹರಿಯ ಕಥೆಗಳನ್ನು ಕೇಳುವುದರಲ್ಲಿ ಆಸಕ್ತಿ ಹುಟ್ಟುವುದು. ಆದ್ದರಿಂದ ಎಲೈ ಮುನಿಯೇ, ಮಾಘವ್ರತದ ಮಹಿಮೆಯನ್ನು ಪ್ರೇಮಪೂರ್ವಕವಾಗಿ ನಿನಗೆ ಹೇಳುವೆನು, ಕೇಳು ಎಂದನು. ಪೂರ್ವಕಾಲದಲ್ಲಿ ಗಂಗಾನದಿಯ ತೀರದಲ್ಲಿ ಒಬ್ಬ ಬ್ರಾಹ್ಮಣನು ವಾಸಿಸುತ್ತಿದ್ದನು. ಆತನು ವೇದ ವೇದಾಂಗಗಳನ್ನು ತಿಳಿದವನು, ಸತ್ಯವ್ರತನು, ಶಾಂತ ಸ್ವಭಾವದವನು ಮತ್ತು ಸದಾಚಾರ ಸಂಪನ್ನನು, ಸಮಸ್ತ ಭೂತಗಳಲ್ಲಿಯೂ ದಯೆಯುಳ್ಳವನು, ನೀತಿವಂತನು, ಪರಮಜ್ಞಾನಿಯು, ತಪೋಧನನು, ಜಿತೇಂದ್ರಿಯನೂ ಆಗಿದ್ದನು. ಆತನು ಸಂತಾನವಿಲ್ಲದೆ ಪರಿತಪಿಸುತ್ತಾ ಪತಿವ್ರತಾಶಿರೋಮಣಿಯಾದ ತನ್ನ ಪತ್ನಿಯೊಂದಿಗೆ ಹೀಗೆಂದನು: ಪ್ರಿಯೇ, ನನಗೆ ಗುಣವಂತನಾದ ಮಗನು ಹುಟ್ಟಲಿಲ್ಲ. ಮಕ್ಕಳಿಲ್ಲದ ನನಗೆ ಸದ್ಗತಿ ಉಂಟಾಗುವುದಿಲ್ಲ ಎಂದು ಹೇಳಿದ ಪತಿಯ ಮಾತುಗಳನ್ನು ಕೇಳಿ ಆ ಕಾಂತೆಯು ಹೀಗೆಂದಳು: ಹಿಂದಿನ ಜನ್ಮದಲ್ಲಿ ಸತ್ಪಾತ್ರರಾದವರಿಗೆ ದಾನವನ್ನು ಮಾಡದೇ ಇರುವುದರಿಂದ ನಮಗೆ ಈ ಜನ್ಮದಲ್ಲಿ ಸಂತಾನವಾಗಲಿಲ್ಲ. ಹೀಗೆಂದು ಹೇಳಿದ ಪತ್ನಿಯ ಮಾತುಗಳನ್ನು ಕೇಳಿ ಆ ಬ್ರಾಹ್ಮಣನು ತೀವ್ರವಾದ ತಪವನ್ನು ಮಾಡಿ ಶ್ರೀಹರಿಯನ್ನು ಮೆಚ್ಚಿಸಿ ಆತನ ದಯೆಯಿಂದ ಪುತ್ರನನ್ನು ಪಡೆಯಬೇಕು. ಮೃಕಂಡು ಮುನಿಯು ಭಗವದ್ ಅನುಗ್ರಹದಿಂದ ಸತ್ಪುತ್ರನನ್ನು ಪಡೆದಂತೆ ನಾನು ನಿನ್ನಲ್ಲಿ ಪಡೆಯುವೆನು ಎಂದು ಹೇಳಿ ನಂತರ ಸತಿಪತಿಗಳಿಬ್ಬರೂ ಗಂಗಾತೀರದ ಅರಣ್ಯದಲ್ಲಿ ತಪವನ್ನಾಚರಿಸಲು ಹೊರಟರು. ವಿಪ್ರನು ತನ್ನ ಎಡಗಾಲಿನ ಬೆರಳನ್ನು ಭೂಮಿಯಲ್ಲಿ ಊರಿ ಊರ್ಧ್ವಬಾಹುಗಳುಳ್ಳವನಾಗಿ ಕೈಗಳನ್ನು ಜೋಡಿಸಿ ಮನಃಪದ್ಮದಲ್ಲಿ ಶ್ರೀಮನ್ನಾರಾಯಣನನ್ನು ಅಷ್ಟಾಕ್ಷರಿ ಮಂತ್ರದಿಂದ ಜಪಿಸುತ್ತಾ ಇದ್ದನು. ಹೀಗೆ ಎರಡು ತಿಂಗಳುಗಳವರೆಗೆ ವಿಪ್ರನು ಭಕ್ತಿಯಿಂದ ತಪವನ್ನಾಚರಿಸಿದ ಮೇಲೆ ಶ್ರೀಹರಿಯು ಪ್ರತ್ಯಕ್ಷನಾದನು. ಶ್ರೀ ಮಹಾವಿಷ್ಣುವು ತನ್ನ ನಾಲ್ಕು ಕೈಗಳಲ್ಲಿಯೂ ಶಂಖ, ಚಕ್ರ, ಪದ್ಮ ಮತ್ತು ಗದೆಗಳನ್ನು ಧರಿಸಿ ವನಮಾಲಾಧಾರಿಯಾಗಿ ಪೀತಾಂಬರವನ್ನು ಧರಿಸಿ ಕೌಸ್ತುಭಮಣಿ ವಿರಾಜಿತನಾಗಿ ಸೂರ್ಯಕಾಂತಿಯಿಂದ ಪ್ರಕಾಶಿಸುತ್ತಿರುವ ಕಿರೀಟವನ್ನು ಧರಿಸಿ ಶ್ವೇತಪದ್ಮದಂತಿರುವ ಮುಖವನ್ನು ನೀಲಮೇಘದಂತಿರುವ ಶರೀರಕಾಂತಿಯನ್ನು ಹೊಂದಿ ನಾರದಾದಿ ದಿವ್ಯ ಮುನಿಗಣನುತನು ಬೇಡಿದುದನ್ನು ಕೊಡುವ ದಯಾಶಾಲಿಯೂ ಆಗಿ ಶ್ರೀ ಲಕ್ಷ್ಮೀದೇವಿಯೊಂದಿಗೆ ಗರುಡ ವಾಹನಾರೂಢನಾಗಿ ವಿಪ್ರನ ಮುಂದೆ ಪ್ರತ್ಯಕ್ಷನಾದನು. ಬ್ರಹ್ಮಾದಿ ದೇವತೆಗಳಿಗೆ ಕಾಣಿಸದ ಶ್ರೀ ಮಹಾವಿಷ್ಣುವಿನ ದಿವ್ಯಸ್ವರೂಪವು ಆ ಬ್ರಾಹ್ಮಣನಿಗೆ ಕಾಣಿಸಿತು. ಆ ಬ್ರಾಹ್ಮಣನ ಭಾಗ್ಯವು ವರ್ಣನಾತೀತ. ಭಕ್ತ ಅಪರಾಧೀನನಾದ ಭಗವಂತನು ಬ್ರಾಹ್ಮಣನ ಭಕ್ತಿಗೆ ದುಸ್ತರ ತಪಸ್ಸಿಗೆ ಮೆಚ್ಚಿ ಹೀಗೆಂದನು: ಎಲೈ ಬ್ರಾಹ್ಮಣನೇ, ನಿನ್ನ ಭಕ್ತಿಯನ್ನು ನಾನು ಮೆಚ್ಚಿದೆನು. ನಿನಗೆ ಬೇಕಾದ ವರಗಳನ್ನು ಕೇಳಿಕೊ ಎಂದನು. ಆದರೆ ಬ್ರಾಹ್ಮಣನು ನಿಶ್ಚಲ ತಪಸ್ಸಮಾಧಿಯಲ್ಲಿ ಮಗ್ನನಾಗಿದ್ದುದರಿಂದ ಭಗವಂತನ ಮಾತುಗಳು ಅವನಿಗೆ ಕೇಳಿಸಲಿಲ್ಲ. ಬಾಹ್ಯ ಪ್ರಪಂಚವನ್ನು ಮರೆತು ತಪವನ್ನು ಆಚರಿಸುತ್ತಿದ್ದ ಆ ಬ್ರಾಹ್ಮಣನಿಗೆ ವರಗಳನ್ನು ಕೊಡಬೇಕೆಂದು ಶ್ರೀ ಮಹಾವಿಷ್ಣುವು ಅವನ ಮನಸ್ಸು ಚಲಿಸುವಂತೆ ಮಾಡಿದನು. ಆ ವಿಪ್ರನು ಶ್ರೀಮನ್ನಾರಾಯಣನಿಂದ ಆಕರ್ಷಿಸಲ್ಪಟ್ಟು ಕಣ್ಣುಗಳನ್ನು ತೆರೆದು ನೋಡಿ ಧ್ಯಾನನಿಷ್ಠೆಯಲ್ಲಿ ತನ್ನ ಮನಸ್ಸು ಗೋಚರವಾದ ಶ್ರೀಹರಿಯನ್ನು ಬಹಿರ್ದೃಷ್ಟಿಯಿಂದಲೂ ನೋಡಿ ಆನಂದ ಸಮುದ್ರದಲ್ಲಿ ಮುಳುಗಿ ದೇಹವನ್ನು ಮರೆತು ಸ್ವಲ್ಪ ಕಾಲದ ಮೇಲೆ ಎಚ್ಚರವಾಗಿ ತನ್ನ ಎದುರಿನಲ್ಲಿದ್ದ ಪುಂಡರೀಕಾಕ್ಷವನ್ನು ಸರ್ವಾಲಂಕಾರ ಶೋಭಿತನನ್ನು ಪ್ರಾರ್ಥಿಸತೊಡಗಿದನು. ದೇವದೇವ, ಭಕ್ತಪ್ರಸನ್ನ, ಕರುಣಾಸಮುದ್ರ, ನಿನಗೆ ನಮಸ್ಕಾರ ಎಂದು ಅಷ್ಟೋತ್ತರ ಶತನಾಮಾವಳಿಗಳಿಂದ ಸ್ತೋತ್ರ ಮಾಡಿದನು. ಪರಾತ್ಪರನಾದ ಶ್ರೀಹರಿಯು ಈ ಸ್ತೋತ್ರಗಳನ್ನು ಕೇಳಿ ಬಹಳ ಸಂತಸದಿಂದ ವರಗಳನ್ನು ಕೇಳಿಕೊಳ್ಳುವಂತೆ ಹೇಳಿದನು. ಆಗ ಆ ವಿಪ್ರನು, ದೇವ, ನನಗೆ ಚಲನವಿಲ್ಲದ ನಿನ್ನ ಭಕ್ತಿಯೇ ಬೇಕು. ಈ ಲೋಕದಲ್ಲಿ ಪುತ್ರನನ್ನು ಪ್ರಸಾದಿಸು, ಪರಲೋಕದಲ್ಲಿ ಮೋಕ್ಷವನ್ನು ಕರುಣಿಸು ಎಂದು ಕೇಳಿದನು. ಭಗವಂತನು ಆ ಮಾತುಗಳನ್ನು ಕೇಳಿ, ಎಲೈ ಬ್ರಾಹ್ಮಣನೇ, ನಿನ್ನ ಇಚ್ಛೆಯಂತೆಯೇ ಆಗಲಿ. ಅಲ್ಲದೆ ನೀನು ಸ್ತೋತ್ರ ಮಾಡಿದಂತೆ ಅಷ್ಟೋತ್ತರ ಶತನಾಮಗಳಿಂದ ನನ್ನನ್ನು ಸ್ತುತಿಸಿದವರಿಗೆ ನಾನು ತಪ್ಪದೇ ಪ್ರಸನ್ನನಾಗುವೆ ಎಂದು ಹೇಳಿ ಅಂತರ್ಧಾನನಾದನು. ವಿಪ್ರನು ಈ ವಿಷಯವನ್ನು ಸ್ಮರಿಸುತ್ತಾ ಭಾಗ್ಯವನ್ನು ಕಂಡ ಬಡವನಂತೆ ಸಂತೋಷ ಪಡುತ್ತಾ ತನ್ನ ಮನೆಗೆ ಹೋದನು. ಸ್ವಲ್ಪ ಕಾಲದ ನಂತರ ಆ ಬ್ರಾಹ್ಮಣನಿಗೆ ತನ್ನ ಧರ್ಮಪತ್ನಿಯಲ್ಲಿ ಪುತ್ರನು ಜನಿಸಿದನು. ಹೀಗೆ ಸ್ವಲ್ಪ ಕಾಲ ಕಳೆದ ಮೇಲೆ ನಾರದ ಮುನಿಯು ಅವರ ಮನೆಗೆ ಬಂದು, ವಿಪ್ರೋತ್ತಮ, ನಿನ್ನ ಮಗನಿಗೆ ಹನ್ನೆರಡು ವರ್ಷಗಳು ಮಾತ್ರವೇ ಆಯಸ್ಸು, ನಂತರ ತಪ್ಪದೇ ಮರಣವು ಸಂಭವಿಸುವುದು ಎಂದು ಹೇಳಿದನು. ಮಾಘ ಪುರಾಣದ ಹದಿನೇಳನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.